ಇದು ಕುಮಾರಸ್ವಾಮಿ ಅವರೇ ಮೊದಲು ರಾಜೀನಾಮೆ ಕೊಡ್ಲಿ, ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಇದು ಇದೆ.
ನಿನ್ನೆ ಎಂ ಬಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ
ನೋಡಿ, ಇವೆಲ್ಲ ಹಳೆ ಕತೆಗಳನ್ನ ಬಿಟ್ಟು, ಯಾಕೆಂದ್ರೆ ಇದೇನು ಹೊಸದೇನಲ್ಲ. ಯಾವ್ದು ಇವತ್ತು ಮೈನಿಂಗ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ನರಸಿಂಹ ಮೈನಿಂಗ್ ಬಗ್ಗೆ, ಲಕ್ಷ್ಮೀ ವೆಂಕಟೇಶ್ವರ ಮೈನಿಂಗ್ ಬಗ್ಗೆ, ಇವೆಲ್ಲ ಹಳೆ ಕತೆ. ಟೂ ತೌಸಂಡ್ ಫಿಫ್ಟೀನ್ ನಲ್ಲೇನೆ ಸುಪ್ರೀಂ ಕೋರ್ಟು ಆದೇಶ ಕೊಟ್ಟು ಇಮಿಡಿಯೇಟ್ ಆಗಿ ಮೂರ್ ತಿಂಗಳಲ್ಲಿ ಗಡುವು ಕೊಡ್ತೇವೆ, ಇಮಿಡಿಯೇಟ್ ಆಗಿ ನಮ್ ತನಿಖೆ ಮಾಡಿ ಅಂತಕ್ಕಂಥದ್ದು ಲೋಕಾಯುಕ್ತ ಹೇಳಾಗಿದೆ, ಎಲ್ಲ ಹೇಳಾಗಿದೆ. ಈ ಹಳೆ ಕತೆ ಇಟ್ಕೊಂಡು ಮತ್ತೆ ತಿರ್ಚೋದ್ ಬೇಡ. ಇವತ್ತು ಅವ್ರ ಮೇಲೆ ಬಂದಿರತಕ್ಕಂತ ಒಂದು ಆರೋಪ ಏನಿದೆ, ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಅವರು ಜವಾಬ್ದಾರರಿದ್ದಾರೆ. ಅದಕ್ಕೆ ರಾಜ್ಯದ ಜನತೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಬೇಕಾಗತ್ ಮೊದ್ಲು.
ಸರ್. ಈಗ ಕುಮಾರಸ್ವಾಮಿ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸಿ ಅಂತಕ್ಕಂಥ ಮಾತಿನ ಮರ್ಮ ಏನಿರ್ಬೋದು ಸರ್?
ಆ
ಈಗ ಕುಮಾರಸ್ವಾಮಿ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸಿ ಅಂತ ಅಂತಾರೆ ಸರ್, ಕಾಣ್ತಿರ್ಬೋದು ಸರ್ ಈ ಮಾತು.
ಅಂದ್ರೆ ಈಗ ಎಂ ಸರ್ ಎಂ ಬಿ ಪಾಟೀಲ್ ಹೇಳಿದ್ರು ನಿನ್ನೆ.
ನೋಡಿ, ಇವತ್ತು ಪಾಪ ಕಾಂಗ್ರೆಸ್ನವ್ರಿಗೆ ಏನಾಗಿದೆ, ಅವ್ರ ಕಾಲದಲ್ಲಿ ಏನಾಯ್ತು, ಇವ್ರ ಕಾಲದಲ್ಲಿ ಏನಾಯ್ತು, ಅವ್ರ ಮೇಲೆ ಏನ್ ಹುಟ್ಟಾಕೋದು, ಇವ್ರ ಮೇಲೆ ಏನ್ ಸುಳ್ಳು ದಾಖಲಾತಿಗಳು ಸೃಷ್ಟಿ ಮಾಡೋದು ಅನ್ನೋದ್ರಲ್ಲೇ ಪಾಪ ಸಮಯ ಕಳೆದು ಬಿಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಅವ್ರಿಗೆ ನೂರ್ ಮೂವತ್ತಾರು ಜನ ಶಾಸಕರು ಗೆಲ್ಸಿ ಇವತ್ತು ಶಕ್ತಿ ತುಂಬಿದ್ರಲ್ವಾ ರಾಜ್ಯದ ಜನತೆ ಸರ್ಕಾರಕ್ಕೆ. ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಧಿಕಾರದಲ್ಲಿರೋರು ಯಾರು, ಆಡಳಿತದಲ್ಲಿರೋರು ಯಾರು? ಬಹುಶಃ ಹಿಂದೆಂದೂ ಈ ರಾಜ್ಯದ ಇತಿಹಾಸದಲ್ಲಿ ನಡೆದಿರ್ಲಿಲ್ಲ. ಎಲ್ಲಿ ಈ ಪಾದಯಾತ್ರೆಯ ಒಂದು ಯಶಸ್ಸು ಎರಡು ಪಕ್ಷಕ್ಕೆ ಸಿಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನಜಾಗೃತಿ ಅಂತಕ್ಕಂಥದ್ದು ಅದು ಎಂತದೋ ಪಾಪ ಅದ್ ಯಾವ್ದೋ ಒಂದು ಕಾರ್ಯಕ್ರಮ ಅದೇ ಯಾವ್ದೋ ಒಂದು ಹೆಸರಲ್ಲಿ ಮಾಡಿದ್ರು.
ಅವರು ಜನಜಾಗೃತಿ. ಜನಜಾಗೃತಿ.
ಆಡಳಿತ ಪಕ್ಷ ವಿರೋಧ ಪಕ್ಷಕ್ಕೆ ಪ್ರಶ್ನೆ ಕೇಳತಕ್ಕಂಥ ಸನ್ನಿವೇಶ ಈ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಬಹುಶಃ ಈ ಕಾಂಗ್ರೆಸ್ನ ಇಂಥ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದ್ರಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ಅವರು ತಪ್ಪುಗಳನ್ನ ನುಲುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ವಿರೋಧ ಪಕ್ಷಕ್ಕೆ ಪ್ರಶ್ನೆ ಕೇಳ್ತಕ್ಕಂಥ ಸನ್ನಿವೇಶ ಪ್ರಾರಂಭ ಮಾಡಿದ್ದಾರೆ.
ಏನಾದ್ರು. ಸರಿ.